Hi everyone, welcome back to our YouTube channel Chandana Creations. Friends, ಇವತ್ತೊಂದು ಜಾರ್ಜೆಟ್ ಸ್ಯಾರಿಗೆ ಒಂದು ಮ್ಯಾಚ್ ಆಗುವಂಥ ಒಂದು ಹೊಸ ರೀತಿಯ ಗ್ರ್ಯಾಂಡಾಗಿರುವ ಒಂದು ಕ್ರೋಶ ಕುಚ್ಚು ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರ್ಯಾರು ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಇವತ್ತಿನ ಡಿಸೈನ್ಗೆ ನಾನು ಎರಡು ಥರದ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ಒಂದು ಬಂದು ಸಿಲ್ವರ್ ಕಲರು, ಇನ್ನೊಂದು ಬಂದು ಎಲ್ಲೋಷ್ಟು ಗೋಲ್ಡ್ ಬರುತ್ತಲ್ಲ ಆ ಥರ. ಮತ್ತು ಎರಡು ರೀತಿ ಬೀಡ್ಸನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಫ್ಲವರ್ದು ದೊಡ್ಡ ಬೀಡ್ಸು, ಇನ್ನು ಒಂದು ಮೀಡಿಯಮ್ ಸೈಜ್ದು 3 mm ಬೀಡ್ಸ್ ಬರುತ್ತಲ್ಲ ಆ ಥರ ಫ್ರೆಂಡ್ಸ್. ಮತ್ತು ಇದಕ್ಕೆ ಹಾರೆಳೆ ದಾರ ತಗೊಂಡು ಗಂಟಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸೆಲ್ಫ್ ಕಲರಲ್ಲಿ. ಮತ್ತು ರೆಗ್ಯುಲರಾಗಿ ಯೂಸ್ ಮಾಡ್ತಕ್ಕಂಥ 10.075 mm ನೀಡಲನ್ನು ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮೊದಲಿಗೆ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಏನಂತಂದರೆ, ದಯವಿಟ್ಟು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೆ ನೋಡ್ತಾ ಇದ್ದೀರಾ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕೋ ಮೊದಲು ನೋಟಿಫಿಕೇಷನ್ ಅನ್ನೋದು ನಿಮಗೆ ತಲುಪುತ್ತೆ ಫ್ರೆಂಡ್ಸ್. ಮತ್ತು ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. ಮತ್ತು ಮೊದಲಿಗೆ ನಾನು ನೋಡ್ತಾ ಇದ್ದೀರಲ್ವ, ಸ್ಯಾರಿಗೆ ಲಾಕನ್ನು ಮಾಡಿಕೊಂಡೆ. ಲಾಕನ್ನು ಮಾಡ್ಕೊಂಡಿದ್ಮೇಲೆ ನಂತರ ನಾನು ಒಂದು ಮೀಡಿಯಮ್ ಸೈಜ್ದು ಬೀಡ್ಸ್ ತಗೊಂಡು ಬೀಡ್ಸಿಗೆ ಲಾಕನ್ನು ಮಾಡಿ ನಂತರ ನಾನು ಸ್ಯಾರಿಗೆ ಲಾಕನ್ನು ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ, ಅದಕ್ಕಾಗಿ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಬಿಗಿನರ್ಸು ಸಹ ಆರಾಮಾಗಿ ಈಗ ತಾನು ಕ್ರೋಶ ಕಲಿತಾ ಇದ್ದೀವಿ ಅಂತಂತನ್ನೋರು ಆರಾಮಾಗಿ ಈ ಒಂದು ಡಿಸೈನ್ನ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ಮತ್ತು ನೀವು ಡಿಸೈನ್ನ ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಡಿಸೈನ್ ಮಾಡಿದ್ರಾ ಇಲ್ವಾ ಅಂತ, ಯಾವ ಥರ ಬಂತು ಡಿಸೈನ್ ಅನ್ನೋದನ್ನು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನಾನಿವಾಗ ಬೀಡಾಕಿ ಲಾಕ್ ಮಾಡ್ಕೊಂಡೆ ಅಲ್ವಾ, ಅಲ್ಲಿಂದ ನೆಕ್ಸ್ಟ್ ನಾನು 5 ಚೈನ್ ಹಾಕಿ ಲಾಕನ್ನು ಮಾಡ್ಕೋತಾ ಇದ್ದೀನಿ. 5 ಚೈನ್ ಏನಕ್ಕೆ ಅಂದರೆ ಇಲ್ಲಿ ಕುಚ್ಚುಗೋಸ್ಕರ ನಾವು 5 ಚೈನ ತೊಗೊಂಡಿದ್ದೀವಿ. ಮತ್ತು ಲಾಕನ್ನು ಮಾಡಿಕೊಂಡೆ, ಅದನ್ನು ಸಹ ಎಲ್ಲಿಗೆ ಬರುತ್ತೋ ಅಲ್ಲಿ ಲಾಕ್ ಮಾಡಿದ ಮೇಲೆ ಮತ್ತೆ ಇನ್ನು ಒಂದು ಬೀಡ್ಸನ್ನು ತೊಗೊಂಡು ಅದನ್ನು ಬೀಡಿಗೆ ಲಾಕನ್ನು ಮಾಡಿದ ಮೇಲೆ ಮತ್ತೆ ನಾನು ಸ್ಯಾರಿಗೆ ಲಾಕನ್ನು ಮಾಡ್ಕೋತಾ ಇದ್ದೀನಿ. ಸ್ಯಾರಿಗೆ ಲಾಕನ್ನು ಮಾಡಿಕೊಂಡೆ. ಮತ್ತು ಪಕ್ಕಕ್ಕೆ ಇನ್ನೂ ಒಂದು ಸತಿ ಸಿಂಗಲ್ ಕ್ರೋಶೆ ಮಾಡಿಕೊಂಡೆ. ಮತ್ತು ಅಲ್ಲಿಂದ ನಾನಿವಾಗ 3 ಟೈಮ್ಸು ದಾರ ತೊಗೊಂಡೆ ಅಂತಂದರೆ 3 ಚೈನ್ಸನ್ನು ಹಾಕೋತಾ ಇದ್ದೀನಿ. 3 ಚೈನ್ಸ್ ಹಾಕ್ಬಿಟ್ಟು ಅದನ್ನು ಅಷ್ಟೇ ಫ್ರೆಂಡ್ಸ್, ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡಿಕೊಂಡೆ. ನಂತರ ಅಲ್ಲಿಂದ ಸ್ವಲ್ಪ ಈ ಥರ ದಾರನ ಮೇಲೆ ತೊಗೊಂಡು ಈ ಥರ ಬೀಡ್ಸ್ ಇರುತ್ತೆ ನೋಡಿ, ರೌಂಡ್ ಬೀಡು ಫ್ಲವರ್ದು. ಫ್ರೆಂಡ್ಸ್, ನಾನು ಈ ಒಂದು ಡಿಸೈನ್ಗೆ ಈ ಥರ ಬೀಡನ್ನು ಚಾಯ್ಸ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಬೇರೆ ಬೀಡು ಸಹ ಚಾಯ್ಸ್ ಮಾಡ್ಕೊಬೋದು. ಬೀಡನ್ನು ತಗೊಂಡು ಬೀಡನ್ನು ಡೈರೆಕ್ಟಾಗಿ ನಾವು ದಾರಕ್ಕೆ ಪೋಣಿಸಿ ದಾರಕ್ಕೆ ಲಾಕನ್ನು ಮಾಡ್ಕೋತಾ ಇದ್ದೀನಿ. ಲಾಕ್ ಮಾಡಿದ ಮೇಲೆ ಅದನ್ನು ಅಷ್ಟೇ ಕರೆಕ್ಟಾಗಿ ಎಲ್ಲಿಗೆ ಬರುತ್ತಲ್ಲಿಗೆ ನೋಡಿಕೊಂಡು ಸ್ಟಿಫಾಗಿ ಲಾಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಆ ಕಡೆ ಈ ಕಡೆ ಆದರೆ ಬೀಡ್ಸು ಆ ಕಡೆ ಈ ಕಡೆ ಆದಾಗ ಸ್ಯಾರಿ ಸುಕ್ಕಟ್ಕೊಳ್ಳೋಂಥ ಚಾನ್ಸ್ ಇರುತ್ತೆ, ಅದಕ್ಕಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ. ನಂತರ ಸ್ವಲ್ಪ ನಾವಿಲ್ಲಿ ಸ್ಯಾರಿನ ಈ ಥರ ಟರ್ನ್ ಮಾಡಿಬಿಟ್ಟು ಅಲ್ಲಿಂದ ನಾನಿಲ್ಲಿ 6 ಚೈನ್ಸ್ನ ಹಾಕ್ಕೊಂಡಿದ್ದೀನಿ. 6 ಚೈನ್ಸ್ ಹಾಕಿ ಅದು ಅಷ್ಟೇ ಫ್ರೆಂಡ್ಸ್, ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕಾಗತ್ತೆ. ಅಂತಂದರೆ ಆ ಮಿಡಲ್ ಪಾಯಿಂಟ್ ಇತ್ತು ನೋಡಿ, ಆ ಲಾಕ್ ಅಂದರೆ ಸಿಂಗಲ್ ಕ್ರೋಶೆ ಹಾಕಿದ್ವಿ ಅಲ್ವಾ ಮಿಡಲ್ ಪಾಯಿಂಟು, ಆ ಪಾಯಿಂಟಿಗೆ ಬಂದು ಲಾಕನ್ನು ಮಾಡ್ಕೋಬೇಕಾಗತ್ತೆ. ಲಾಕ್ ಮಾಡಿಕೊಂಡು ನೆಕ್ಸ್ಟು ನಾವು 3 ಚೈನ್ ಇತ್ತಲ್ಲ, ಮೊದಲು 3 ಚೈನ್ ಹಾಕಿದ್ವಿ ನೋಡಿ, ಆ 3 ಚೈನ್ ಗ್ಯಾಪಿಗೆ ಮತ್ತೆ 3 ಚೈನನ್ನು ಫಿಲ್ ಮಾಡ್ಕೋತಾ ಇದ್ದೀನಿ. 3 ಚೈನ್ ಹಾಕೋತಾ ಇದ್ದೀವಿ. ನೆಕ್ಸ್ಟು ನಾನಿಲ್ಲಿ ಸೂಜಿ ಮೇಲೆ 2 ಸತಿ ದಾರ ತಗೋತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ನಾವಿಲ್ಲಿ ಟ್ರಿಪಲ್ ಕ್ರೋಶೆ ಮಾಡ್ತಾ ಇರೋದು. ಸೂಜಿ ಮೇಲೆ 2 ಸತಿ ದಾರ ತಗೊಂಡು 6 ಚೈನ್ ಗ್ಯಾಪ್ ಇರುತ್ತೆ ನೋಡಿ, ಆ 6 ಚೈನ್ ಗ್ಯಾಪ್ ಒಳಗಡೆ ಬಂದು 2ರಲ್ಲಿ ಒಂದು, ಮತ್ತು ಇನ್ನು 2ರಲ್ಲಿ ಒಂದು, ಮತ್ತು 2ರಲ್ಲಿ ಒಂದು. ಮತ್ತು ನಾನಿವಾಗ ಸ್ವಲ್ಪ ಈ ಥರ ದಾರನ ಮೇಲ್ ಮಾಡಿಕೊಂಡೆ. ಅಲ್ಲಿಗೆ ಮತ್ತೆ ಮೀಡಿಯಮ್ ಸೈಜ್ದು ಒಂದು ಬೀಡನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಸೂಜಿ ಮೇಲೆ 2 ಸತಿ ದಾರ ತಗೊಳ್ಳೋಣ. ಮತ್ತು 6 ಚೈನ್ ಗ್ಯಾಪ್ ಇತ್ತು ನೋಡಿ, ಆ ಗ್ಯಾಪ್ ಒಳಗಡೆ ಹೋಗಿ ಅಲ್ಲಿ ಒಂದು ಸತಿ ದಾರ ತಗೋಬೇಕು. ದಾರ ತಗೊಂಡು 2ರಲ್ಲಿ ಒಂದು, ಮತ್ತು 2ರಲ್ಲಿ ಒಂದು, ಮತ್ತು 2ರಲ್ಲಿ ಒಂದು ನೋಡಿ, 2ರಲ್ಲಿ ಒಂದು, ಮತ್ತು ಇನ್ನು 2ರಲ್ಲಿ ಒಂದು, ಮತ್ತು 2ರಲ್ಲಿ ಒಂದು. ಈ ಥರ ನಾವಿಲ್ಲಿ 3 ಟೈಮ್ಸ್ ಮಾಡ್ಕೋತಾ ಇದ್ದೀವಿ ಫ್ರೆಂಡ್ಸ್. ಟ್ರಿಪಲ್ ಕ್ರೋಶನ ನಾವಿಲ್ಲಿ 3 ಟೈಮ್ಸು ಮಾಡ್ಕೋತಾ ಇದ್ದೀವಿ. ಬೇಕಿದ್ರೆ ನೀವು 4 ಟೈಮ್ಸ್ 5 ಟೈಮ್ಸು ಮಾಡ್ಕೋಬೋದು. ಅಂದರೆ ಬೀಡ್ಸ್ ಎಷ್ಟು ಹಾಕಬೇಕು ಅಂತ ಅಂದ್ಕೋತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನನಗೆ ಇಲ್ಲಿ 3 ಟ್ರಿಪಲ್ ಕ್ರೋಶ ಸಾಕು ಅಂತ ಹೇಳಿ 3 ಟೈಮ್ಸನ್ನೇ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದೊಂದು ಹೊಸ ರೀತಿ ಕುಚ್ಚು ಅಂತಲೇ ಹೇಳ್ಬೋದು. ನನ್ನ ಚಾನಲಲ್ಲಿ ನಾನು ಹೊಸ್ದಾಗಿ ಟ್ರೈ ಮಾಡಿದ್ದೀನಿ, ಅದಕ್ಕಾಗಿ ನಿಮಗೆ ತೋರಿಸೋಣ ಅಂತ ಹೇಳಿ ಇವತ್ತಿನ ಒಂದು ಡಿಸೈನ್ನ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್, ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ. ದಯವಿಟ್ಟು ಸ್ಕಿಪ್ ಮಾಡದೆ ಫುಲ್ ವೀಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನಾನಿವಾಗ ಲಾಕ್ ಮಾಡಿ ಅಲ್ಲಿಗೆ ಒಂದು ಬೀಡ್ ಮಾಡಿಕೊಂಡೆ. ಬೀಡ್ ಹಾಕಿದ ಮೇಲೆ ನೆಕ್ಸ್ಟ್ ನಾನಲ್ಲಿ ಟ್ರಿಪಲ್ ಕ್ರೋಶ ಮಾಡಿಕೊಂಡೆ. ಟ್ರಿಪಲ್ ಕ್ರೋಶನ 3 ಟೈಮ್ಸ್ ಆದಮೇಲೆ ಒಂದು ಬೀಡು, 3 ಟೈಮ್ ಟ್ರಿಪಲ್ ಕ್ರೋಶ ಆದಮೇಲೆ ಒಂದು ಬೀಡ್ ತೊಗೋಬೇಕಾಗತ್ತೆ ಇಲ್ಲಿ ಈ ಒಂದು ಡಿಸೈನ್ಸ್ಗೆ. ಮತ್ತು ಲಾಕ್, ಮತ್ತು ಸೂಜಿ ಮೇಲೆ 2 ಸತಿ ದಾರ ತೊಗೊಂಡೆ. 6 ಚೈನ್ ಗ್ಯಾಪಲ್ಲಿ ಬಂದು 2ರಲ್ಲಿ ಒಂದು, ಮತ್ತು ಇನ್ನು 2ರಲ್ಲಿ ಒಂದು, ಮತ್ತು 2ರಲ್ಲಿ ಒಂದು. ನೋಡ್ಕೊಳ್ಳಿ, 2ರಲ್ಲಿ ಒಂದು, ಮತ್ತು ಇನ್ನು 2ರಲ್ಲಿ ಒಂದು, ಮತ್ತು 2ರಲ್ಲಿ ಒಂದು. ಮತ್ತು ಸ್ವಲ್ಪ ದಾರನ ಮೇಲ್ ಮಾಡ್ಕೋತಾ ಇದ್ದೀನಿ. ಮತ್ತು ಒಂದು ಬೀಡನ್ನು ಇನ್ಸೆಟ್ ಮಾಡ್ಕೋತಾ ಇದ್ದೀನಿ. ಸೂಜಿ ಮೇಲೆ 2 ಸತಿ ದಾರ ತೊಗೊಂಡೆ. 6 ಚೈನ್ ಗ್ಯಾಪಲ್ಲಿ ಬಂದು 2ರಲ್ಲಿ ಒಂದು, ಮತ್ತು ಇನ್ನು 2ರಲ್ಲಿ ಒಂದು, ಮತ್ತು ಇನ್ನು 2ರಲ್ಲಿ ಒಂದು. ಇದೇ ಥರ ನಾನಿಲ್ಲಿ 3 ಟೈಮ್ಸ್ ಸ್ಟಾರ್ಟಿಂಗೆಲ್ಲ ಹೇಗೆ ಮಾಡ್ಕೊಂಬಂದೆ ಅದೇ ಥರ ಇಲ್ಲೂ ಅಷ್ಟೇ 3 ಟೈಮ್ಸನ್ನು ಮಾಡ್ಕೋತಾ ಇದ್ದೀನಿ. 2ರಲ್ಲಿ ಒಂದು, ಮತ್ತು ಇನ್ನು 2ರಲ್ಲಿ ಒಂದು, ಮತ್ತು ಇನ್ನು 2ರಲ್ಲಿ ಒಂದು. ನೋಡಿ ಫ್ರೆಂಡ್ಸ್, ಫೈನಲಾಗಿ ಇಲ್ಲಿ ಫುಲ್ಲು ಆಯಿತು ಅಂತಂದರೆ ಆರ್ಚು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ನಾನಿಲ್ಲಿ ಲಾಸ್ಟಲ್ಲಿ ಬಂದು ಕಂಪ್ಲೀಟ್ ಆದಮೇಲೆ ಒಂದು ಮತ್ತು ಅದೇ ಥರದ್ದು ಒಂದು ಬೀಡನ್ನು ತೊಗೊಂಡು ಇನ್ಸರ್ಟ್ ಮಾಡ್ಕೋತೀನಿ.
ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಆರ್ಚು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನೀವೇ ನೋಡ್ತಾ ಇರ್ಬೋದು, ಸಿಂಗಲ್ ಸ್ಟೆಪ್ಪಲ್ಲಿ ಒಂದು ಗ್ರ್ಯಾಂಡಾಗಿ ಡಿಸೈನ್ ಹಾಕ್ಬೋದು ಅಂತಂದರೆ ಈ ಒಂದು ಡಿಸೈನ್ನ ಚಾಯ್ಸ್ ಮಾಡಿಕೊಂಡು ಅರ್ಜೆಂಟಾಗೂ ಆಗುತ್ತೆ ಫ್ರೆಂಡ್ಸ್. ಮತ್ತು ವಿತಿನ್ 2-3 ಅವರ್ಸಲ್ಲೆಲ್ಲ ಈ ಒಂದು ಸ್ಯಾರಿ ಕ್ರೋಶ ಕುಚ್ಚನ್ನು ಫಿಲ್ ಮಾಡಿಬಿಡ್ಬೋದು. ಸ್ಯಾರಿಗೆ ಅರ್ಜೆಂಟಾಗಿ ಒಂದು ಸ್ಯಾರಿ ಕುಚ್ಚು ಹಾಕಬೇಕು, ಕ್ರೋಶ ಕುಚ್ಚು, ಮತ್ತು ಗ್ರ್ಯಾಂಡಾಗೂ ಕಾಣಿಸ್ಬೇಕು ಅಂತಂದರೆ ಈ ಥರ ಒಂದು ಡಿಸೈನ್ನ ಚಾಯ್ಸ್ ಮಾಡ್ಕೊಂಡು ಹಾಕ್ಬೋದು. ಮತ್ತು ವಿತಿನ್ 2-3 ಅವರ್ಸೆಲ್ಲ ಆಗಿಬಿಡುತ್ತೆ ಫ್ರೆಂಡ್ಸ್. ನೋಡಿ, ನಾನು ಬೀಡಾಕಿ ಲಾಕ್ ಮಾಡಿಕೊಂಡು, ಲಾಕ್ ಮಾಡಿ ಮತ್ತು ಅಲ್ಲಿ ನಾನು ಒಂದು ಸತಿ ಟ್ರಿಪಲ್ ಕ್ರೋಶ ಮಾಡಿಕೊಂಡೆ. ಮಾಡ್ಕೊಂಡಿದ್ಮೇಲೆ ನೆಕ್ಸ್ಟ್ ನಾನು ಸ್ಯಾರಿಗೆ ಎಲ್ಲಿಗೆ ಬರುತ್ತೆ ಕರೆಕ್ಟಾಗಿ ನೋಡಿಬಿಟ್ಟು ಲಾಕ್ ಮಾಡಿಕೊಂಡು ಪಕ್ಕಕ್ಕೆ ಇನ್ನೂ ಒಂದು ಸತಿ ಸಿಂಗಲ್ ಕ್ರೋಶನ ಮಾಡಿಕೊಂಡೆ ಫ್ರೆಂಡ್ಸ್. ನೋಡಿ, ಆರ್ಚ್ ಅನ್ನೋದು ತುಂಬ ಅಂದರೆ ತುಂಬಾ ನೀಟ್ ಫಿನಿಶಿಂಗಲ್ಲಿ ಬಂದಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬಿಗಿನರ್ಸು ಸಹ ಆರಾಮಾಗಿ ಈ ಥರ ಒಂದು ಕ್ರೋಶ ಕುಚ್ಚನ್ನು ಟ್ರೈ ಮಾಡಬೇಕಾದ್ರೆ ಈ ಥರ ಒಂದು ಡಿಸೈನ್ಸ್ನ ಹಾಕೋದ್ರಿಂದ ಬೇಗನೆ ಕುಚ್ಚನ್ನು ಕಲ್ತ್ಕೋಬೋದು ಫ್ರೆಂಡ್ಸ್. ಅದಕ್ಕಾಗಿ ಈ ಥರ ಒಂದು ಡಿಸೈನ್ನ ಸ್ಟಾರ್ಟಿಂಗಲ್ಲಿ ನೀವು ಟ್ರೈ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಾನು ಲಾಕನ್ನು ಮಾಡಿದ ಮೇಲೆ ಅಲ್ಲಿಂದ ಮತ್ತೆ ನಾನು 3 ಟೈಮ್ಸು ಚೈನ್ ತಗೋತಾ ಇದ್ದೀನಿ. 3 ಟೈಮ್ಸ್ ಚೈನ್ ತೊಗೊಂಡ್ಮೇಲೆ ಸ್ಯಾರಿಗೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೋಬೇಕು. ನೋಡ್ಕೊಂಡು ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡಿದ್ಮೇಲೆ ಸ್ವಲ್ಪ ದಾರನ ಮೇಲ್ ಮಾಡಿ ಒಂದು ಫ್ಲವರ್ ಬೀಡನ್ನು ಇನ್ಸರ್ಟ್ ಮಾಡಿ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟು ನಾನು ಅದನ್ನು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಡು ಲಾಕ್ ಮಾಡ್ಕೋಬೇಕು. ನೋಡ್ಕೊಂಡು ಲಾಕ್ ಮಾಡಿಕೊಂಡು ಮತ್ತು ಫ್ರೆಂಡ್ಸ್, ಆ್ಯಸ್ it is ನಾವು ಸ್ಟಾರ್ಟಿಂಗ್ ಹೇಗೆ ಮಾಡಿದ್ವಿ ಅದೇ ಥರ ಸ್ಟಾರ್ಟಿಂಗ್ಸ್ ಮತ್ತು ಇದನ್ನು ಸ್ವಲ್ಪ ಬ್ಯಾಕಿಗೆ ಟರ್ನ್ ಮಾಡಿ ಸ್ಟಾರ್ಟಿಂಗಲ್ಲಿ ಹಾಕ್ಕೊಂಡಿದ್ವಿ ನೋಡಿ 6 ಚೈನ್ಸ್, ಅದೇ ಥರ ಇಲ್ಲೂ 6 ಚೈನ್ಸನ್ನು ಹಾಕ್ಕೊಬೇಕು ಫ್ರೆಂಡ್ಸ್. ನೋಡಿ, 6 ಚೈನ್ಸ್ ಹಾಕಿ ಲಾಕನ್ನು ಮಾಡ್ಕೋತಾ ಇದ್ದೀನಿ. ಲಾಕನ್ನು ಮಾಡಿಕೊಂಡೆ ಮತ್ತು ಅಲ್ಲಿಂದ ಮತ್ತೆ 3 ಚೈನ್ಸು, 2 3 3 ಚೈನ್ಸ್ ಹಾಕಿ ಅದನ್ನು ಅಷ್ಟೇ ಹೋಲ್ ಗ್ಯಾಪ್ ಇತ್ತು ನೋಡಿ, ಆ ಹೋಲ್ ಗ್ಯಾಪಿಗೆ ಬಂದು ಲಾಕನ್ನು ಮಾಡ್ಕೋಬೇಕು. ಮತ್ತು ಈ ಥರ ಫ್ರಂಟಿಗೆ ತಿರುಗಿಸ್ಬಿಟ್ಟು ಟ್ರಿಪಲ್ ಕ್ರೋಶನ ಮತ್ತೆ ಫಿಲ್ ಮಾಡ್ಕೊಂಡು ಹೋಗೋದು ಫ್ರೆಂಡ್ಸ್. ಅಷ್ಟೇ ಫ್ರೆಂಡ್ಸ್, ಈ ಒಂದು ಡಿಸೈನ್ ಅಂತೂ ಇಲ್ಲಿ 2 ಆರ್ಚ್ ಆದಮೇಲೆ ಒಂದು ಕುಚ್ಚು, 2 ಆರ್ಚ್ ಆದಮೇಲೆ ಒಂದು ಕುಚ್ಚಿಗೆ ಮಾಡಿದ್ದೀನಿ. ನೀವು ಬೇಕಿದ್ದರೆ ಒಂದು ಆರ್ಚ್ ಆದಮೇಲೆ ಒಂದು ಕುಚ್ಚು, ಒಂದು ಆರ್ಚ್ ಆದಮೇಲೆ ಒಂದು ಕುಚ್ಚು ಆ ಥರನೂ ಮಾಡ್ಕೋಬೋದು, ಅಥವಾ 3 ಆರ್ಚ್ ಆದಮೇಲೆ ಒಂದು ಕುಚ್ಚನ್ನು ಸಹ ಮಾಡ್ಕೊಬೋದು. ನೆಕ್ಸ್ಟ್ ನಾನಿದನ್ನು ನಿಮಗೆ ಫಿಲ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ಸೆಕೆಂಡ್ ಆರ್ಚು ಯಾವ ಥರ ಬಂತು ಅಂತ. ನೆಕ್ಸ್ಟ್ ಇದನ್ನು ಫುಲ್ಲು ಕಂಟಿನ್ಯೂ ಮಾಡಿಬಿಟ್ಟು ಸ್ಯಾರಿಗೆ ಕುಚ್ಚು ಹಾಕ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಬನ್ನಿ ಫೈನಲ್ ಫಿನಿಶಿಂಗ್ ಯಾವ ಥರ ಬಂತು ಅಂತ. ಫೈನಲಾಗಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು, ಸಿಲ್ವರ್ ಕಲರ್ ಥ್ರೆಡ್ಡಲ್ಲಿ ನಾನು ಕುಚ್ಚನ್ನು ಕಟ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. 2 ಆರ್ಚ್ ಆದಮೇಲೆ ಒಂದು ಕುಚ್ಚು, 2 ಆರ್ಚ್ ಆದಮೇಲೆ ಒಂದು ಕುಚ್ಚು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ 1 ಆರ್ಚ್ ಆದಮೇಲೆ ಒಂದು ಕುಚ್ಚನ್ನು ತೊಗೋಬೋದು ಫ್ರೆಂಡ್ಸ್. ಇದೊಂದು ಹೊಸ ರೀತಿಯ ಡಿಸೈನು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದಕ್ಕೆ ಯಾರೂ ಅಷ್ಟೇ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ಅರ್ಥ ಆಗಿರುತ್ತಲ್ವ, ಅವರು ನೀವು ಎಲ್ಲರೂ ಡಿಸೈನ್ನ ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನ್ಸಲ್ಲಿ ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಚಾನಲ್ನ ಯಾರ್ಯಾರು ಹೊಸೊಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆವಾಗ ನಾನು ಹಾಕ್ತಕ್ಕಂಥ ಹೊಸ ಹೊಸ ಥರ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ಡಿಸೈನ್ಗೆ ಚಾರ್ಜ್ ಮಾಡ್ಬೋದು ಅಂತಂದರೆ 300 to 350 rupees charge ಮಾಡ್ಬೋದು. ಪ್ಲೇಸ್ ಡಿಪೆಂಡ್ಸು, ಕಡಿಮೆ ಜಾಸ್ತಿ ನೋಡ್ಕೊಂಡು ತೊಗೊಳ್ಳಿ. ನೋಡಿ, ನೀವು ನೋಡ್ತಾ ಇರ್ಬೋದು, ಎಂಡಿಂಗಿಗೆ ನನಗೆ ಒಂದೇ ಆರ್ಚಲ್ಲಿ ಕಂಪ್ಲೀಟ್ ಆಗಿದೆ. ಕಸ್ಟಮರು ಪರವಾಗಿಲ್ಲ ಹಾಕಿ ಅಂತ ಹೇಳಿರೋದ್ರಿಂದ ನಾನು ಒಂದು ಆರ್ಚ್ ಆದಮೇಲೆ ಒಂದು ಕುಚ್ಚು ಅಂಥರ ಹಾಕಿದ್ದೀನಿ. ನೋಡಿ, ನೀವು ಏನಾದರೂ ಒಂದು ಆರ್ಚ್ ಆದಮೇಲೆ ಒಂದು ಕುಚ್ಚು ತೊಗೋತೀರಾ ಅಂತಂದರೆ ನೋಡಿ, ಎಂಡಿಂಗಲ್ಲಿ ಹಾಕಿದ್ದೀನಲ್ಲ ಆ ಥರ ಡಿಸೈನ್ ನಿಮಗೆ ಬರುತ್ತೆ. ನೋಡ್ತಾ ಇರ್ಬೋದು, ಫಿನಿಶಿಂಗ್ ಅಂತೂ ತುಂಬ ಅಂದರೆ ತುಂಬಾ ನೀಟಾಗಿ ಬಂದಿದೆ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ ಫ್ರೆಂಡ್ಸ್. ಅವರು ನನ್ನ ಚಾನಲ್ ನೋಡಿಬಿಟ್ಟು ಸಪೋರ್ಟ್ ಮಾಡಿ, ಮತ್ತು ಅವರೂ ಸಹ ಆದಷ್ಟು ಕುಚ್ಚು ಕಲಿತಾ ಇರೋರಾದರೆ ಕುಚ್ಚನ್ನ ಬೇಗ ಕ್ರೋಶ ಕುಚ್ಚನ್ನ ಕಲ್ತ್ಕೊತಾರೆ. ಮತ್ತು ಯಾರ್ಯಾರು ಈ ಒಂದು ವೀಡಿಯೋಸ್ಗಳನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಫೈನಲ್ ಲುಕ್ ಅಂತೂ ಈ ಥರ ಇದೆ. ಮತ್ತು ನೀವಿಲ್ಲಿ ನಾನು ಒಂದು ದಪ್ಪ ಬೀಡ್ ಹಾಕಿದ್ದೀನಲ್ಲ, ದಪ್ಪ ಬೀಡ್ ಮಿಡಲ್ ಪಾಯಿಂಟಲ್ಲಿ ಬೇಕಿದ್ರೆ ನೀವು ಸ್ಟೋಲ್ ಚೈನ್, ಬಾಲ್ ಚೈನು ಬೇಕಿದ್ರೆ ಸ್ಟಿಕ್ ಮಾಡ್ಕೊಬೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ನೀಟಾಗಿ ಬರುತ್ತೆ. Thank you for watching friends. Thank you.